ಎಸ್, ನಕಲಿ ಪಿ ಎಚ್ ಡಿ ಪದವಿ ಪಡೆದು ಅತಿಥಿ ಶಿಕ್ಷಕರಾಗಿ ಆ, ಸೇವೆ ಸ- ಸಲ್ಲಿಸ್ತಾ ಇರುವ ಜಮಖಂಡಿ ಆ, ನಗರದಲ್ಲಿ ಹಲವು ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಂತವರ ವಿರುದ್ಧ ಜಮಖಂಡಿಯಲ್ಲಿ ದೇಸಾಯಿ ವೃತ್ತಿಯಲ್ಲಿ ಆ, ವಿದ್ಯಾರ್ಥಿಗಳ ಆ, ಒಕ್ಕೂಟ ಹಾಗೂ ಎ ಬಿ ಪಿ ಸಂಘಟನೆ ಕಡೆಯಿಂದ ಒಂದು ಬೃಹತ್ ಪ್ರತಿಭಟನೆಯನ್ನ ನಡೀತಾ ಇದೆ. ಆ ಏನು ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿಕೊಂಡು ಆ ಏನು ಅತಿಥಿ ಶಿಕ್ಷಕರಾಗಿ ಉಪನ್ಯಾಸ ಮಾಡ್ತಾ ಇದ್ದಾರೆ ಅನ್ನೋದು ಕುರಿತಾಗಿ ಅವರ ವಿರುದ್ಧ ಆ, ಪ್ರತಿಭಟನೆ ನಡೀತಾ ಇರುವುದು. ಸೊ ಈ ವಿದ್ಯಾರ್ಥಿಗಳು ತುಂಬಾ ಆಕ್ರೋಶವಾಗಿ ಪ್ರತಿಭಟನೆ ಮಾಡ್ತಾ ಇರೋದನ್ನ ಆ, ಕಂಡು ಬರ್ತಾ ಇದ್ವು, ನೋಡ್ತಾ ಇದ್ದೀವಿ.
ನಗರ ಕಾರ್ಯದರ್ಶಿ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಜಮಖಂಡಿಯವರು ಸಲ್ಲಿಸಿದ ಅಧ್ಯಾಪ ಅಧ್ಯಾಪಕರ ನೇಮಕಾತಿ ಪ್ರತಿಭಟನೆಯ ಸಂಬಂಧಿಸಿದ ಈ ಮನವಿಯನ್ನು ಜಿಲ್ಲಾಡಳಿತದ ಮೂಲಕ ಸರ್ಕಾರದ ಗಮನಕ್ಕೆ ತಂದು, ಈ ಬಗ್ಗೆ ಸರ್ಕಾರದಿಂದ ವಿಶ್ವವಿದ್ಯಾಲಯಗಳಿಗೆ ಸೂಚನೆ ಸೂಚನೆ ನೀಡುವಂತೆ ಅಗತ್ಯ ಕ್ರಮ ಕೈಗೊಳ್ಳಲು ಒತ್ತಾಯಿಸಿ, ಅದನ್ನು ನೆರವೇರಿಕೆಗಾಗಿ ಜಿಲ್ಲಾ ತ- ಆಡಳಿತದಿಂದ ತಮಗೆ ಭರವಸೆಯನ್ನು ನೀಡ್ತಾ ಇದ್ದೀನಿ. ಧನ್ಯವಾದ.